ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿರುವಂಥ ಚೂಡ. ಚೂಡ ಅಂದರೆ ಏನಪ್ಪ ಅಂದರೆ ಇದು ಅವಲಕ್ಕಿಯಲ್ಲಿ ಮಾಡಿರುವಂಥ ಒಂದು ತಿಂಡಿ. ತುಂಬ ರುಚಿಯಾಗಿರುತ್ತೆ ಹಾಗೂ ಗರಿಗರಿಯಾಗಿರುತ್ತೆ. ಹೇಗಿದ್ದರೂ ಹಬ್ಬ ಇದೆ, ಬನ್ನಿ ಇದನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ಕ್ವಿಕ್ಕಾಗಿ ನೋಡಿಬಿಡೋಣ. ತುಂಬಾ ಸುಲಭವಾಗಿ ಬೇಗನೆ ಮಾಡ್ಬೋದು. ಒಂದು ದಪ್ಪ ತಳ ಇರೋ ಬಾಣಲಿನ ತಗೋಬೇಕು, ಅದರಲ್ಲಿ ಎಣ್ಣೆನ ಹಾಕೋಬೇಕು. ಆ ಬಾಣಲಿ ಹೇಗಿರಬೇಕು ಅಂತ ಮುಂದೆ ಹೇಳ್ತೀನಿ, ವೀಡಿಯೋನ ಸ್ಕಿಪ್ ಮಾಡಬೇಡಿ. ಈ ಥರ ಜರಡಿ ಇದ್ದರೆ ತುಂಬಾ ಒಳ್ಳೆಯದು. ಸೊ ಎಣ್ಣೆ ಕಾದ ನಂತರ ಒಂದು ಕಪ್ಪಿನಷ್ಟು ಕಡಲೆಕಾಯಿ ಬೀಜ ಹಾಕ್ಕೋಬೇಕು. ಕಡಲೆಕಾಯಿ ಬೀಜನ ಹಾಕ್ಕೊಂಡು ಒಂದು ಎರಡು ನಿಮಿಷ ಹಾಗೆ ಬಿಡಬೇಕು. ಅದ್ರ ಬಣ್ಣ ಚೇಂಜ್ ಆಗುತ್ತೆ, ಆಗ ತೆಗಿಬೇಕು. ಒಂದು ನೆನಪಿರಲಿ, ಮೀಡಿಯಮಲ್ಲಿ ಇಟ್ಕೋಬೇಕು, ತುಂಬ ಜೋರಾಗಿ ಇಟ್ಕೋಬಾರ್ದು. ಸೊ ಇದು ಆಗಿದೆ. ಒಂದು ತೆಗೆದುಬಿಟ್ಟು ಒಂದು ತಟ್ಟೆಯಲ್ಲಿ ಇಟ್ಕೋಬೋದು. ನೆಕ್ಸ್ಟ್ ಯಾವ ಕಪ್ಪಲ್ಲಿ ನೀವು ಕಡಲೆಕಾಯಿ ಬೀಜ ತೊಗೊಂಡಿರ್ತೀರೋ ಅದರಲ್ಲೇ ಹುರಿಗಡಲೆ ಸೇಮ್ ಪ್ರೋಸೆಸ್ ಎಲ್ಲ ಇದೇ ಥರನೇ ಇರುತ್ತೆ. ಸೊ ಇದನ್ನು ಕೂಡ ಕಲರ್ ಚೇಂಜ್ ಆಯಿತು, ತೆಗಿಬೋದು. ಗೋಡಂಬಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು. ಅದನ್ನು ಕೂಡ ತಗೊಂಬಿಡಬೇಕು. ದ್ರಾಕ್ಷಿ ದ್ರಾಕ್ಷಿನ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಹಾಕ್ಕೋಬೇಕು. ಒಣಕೊಬ್ಬರಿ ಒಣಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಹಾಕೋಬೋದು. ಎಣ್ಣೆ ಕಾದಿರೋದ್ರಿಂದ ಬೇಗ ಬೇಗನೆ ಮಾಡ್ಕೊಂಬಿಡ್ಬೋದು. ಸೊ ನೋಡಿ, ಅದರದ್ದು ಕೂಡ ಕಲರ್ ಚೇಂಜ್ ಆಯಿತು. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೋಬೇಕು, ಹಾಗೆ ಹಾಕ್ಕೊಂಡ್ರೆ ಸಿಡಿಯುತ್ತೆ. ಇಲ್ಲಿ ಸ್ವಲ್ಪ ಹುಷಾರಾಗಿ ಹಾಕ್ಕೋಬೇಕು. ಸೊ ಬೆಳ್ಳುಳ್ಳಿ ಕಲರ್ ಕೂಡ ಚೇಂಜ್ ಆಯಿತು. ಅದರಲ್ಲೇ ಕರಿಬೇವಿನ ಸೊಪ್ಪು ಸುಮಾರು ಒಂದು ಮೂರಿಂದ ನಾಲ್ಕು ಕಡ್ಡಿ ಕರಿಬೇವನ್ನ ಹಾಕೋಬೋದು.
ಹಾಂ, ಇಲ್ಲಿ ಒಂದು ಬಟ್ಟಲಿನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇದು ದಪ್ಪ ಅವಲಕ್ಕಿ, ಸುಮಾರು ಒಂದು ಕಾಲು ಕೆ ಜಿಯಷ್ಟಿದೆ. ಇಲ್ಲಿ ಒಂದು ಜ್ಞಾಪಕ ಇರಲಿ, ಎಣ್ಣೆ ತುಂಬಾ ಬಿಸಿಯಾಗಿರಬೇಕು. ಇಲ್ಲಿ ಏನಾದರೂ ನೀವು ಎಣ್ಣೆ ಕಮ್ಮಿ ಬಿಸಿ ಇದ್ದರೆ ಇಷ್ಟು ಚೆನ್ನಾಗಿ ಬರಲ್ಲ, ಗಟ್ಟಿ ಗಟ್ಟಿಯಾಗಿ ಹಾಗೆ ಉಳಿದಿರುತ್ತೆ. ಆದ್ದರಿಂದ ಈಗ ಫ್ಲೇಮನ್ನು ಜೋರಾಗಿ ಇಟ್ಕೋಬೇಕು. ಜೋರಾಗಿ ಇಟ್ಕೊಂಡೇ ಇದನ್ನು ಕರಿಬೇಕು. ಹಾಕಿದ ತಕ್ಷಣವೇ ಅದು ಹರಳಬೇಕು. ಸೊ ತುಂಬ ಗರಿ ಗರಿಯಾಗಿ ಬರುತ್ತೆ ಹಾಗೂ ಚೆನ್ನಾಗಿ ಬರುತ್ತೆ. ಫ್ಲೇಮ್ ಏನಾದರೂ ಕಮ್ಮಿ ಇಟ್ಕೊಂಡ್ರೆ ಇಷ್ಟು ಬೇಗ ಅರಳಲ್ಲ. ಆದ್ದರಿಂದ ನೀವು ಫ್ಲೇಮನ್ನು ಜೋರಾಗಿ ಇಟ್ಕೊಂಡೇ ಕರಿಬೇಕು. ಇನ್ನೊಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಬಾಣಲಿ ಯಾವಾಗಲೂ ಫ್ಲ್ಯಾಟಾಗಿರಬೇಕು. ರೌಂಡಕ್ಕಿದ್ದಾಗ ಏನಾಗುತ್ತೆ ಅಂದರೆ, ನಾವು ಎಣ್ಣೆನ ಹಾಕಿದಾಗ ಅದು ನೀಟಾಗಿ ಕುತ್ಕೊಳಲ್ಲ, ಬೈ ಚಾನ್ಸ್ ಏನಾದರೂ ಬೀಳೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಫ್ಲ್ಯಾಟಾಗಿರೋದನ್ನೇ ತಗೊಳ್ಳಿ. ಕಾಲು ಕೆ ಜಿ ಅವಲಕ್ಕಿನಲ್ಲಿ ಇಷ್ಟೊಂದು ಆಗಿದೆ. ಈಗ ನಾವು ಒಂದು ಚಮಚದಷ್ಟು ಪುಡಿ ಉಪ್ಪು, ಒಂದೊಂದೇ ಸಾಮಗ್ರಿಗಳನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಎರಡು ಚಮಚದಷ್ಟು ಅಚ್ಕಾರದ ಪುಡಿ, ಅರ್ಧ ಚಮಚದಷ್ಟು ಅರ್ಶಿನದ ಪುಡಿ, ಸ್ವಲ್ಪ ಇಂಗು. ಹಾಂ, ಒಂದು ನೆನಪಿರಲಿ, ಇದನ್ನೆಲ್ಲ ಬಿಸಿಯಾಗಿರುತ್ತಲ್ವ, ತಕ್ಷಣವೇ ಕಲಿಸ್ಕೋಬೇಕು. ನೀವೇನಾದರೂ ಇದನ್ನು ತಣ್ಣಗಾಗಕ್ಕೆ ಬಿಟ್ಟರೆ ಸಾಮಗ್ರಿಗಳೆಲ್ಲ ಇದಕ್ಕೆ ಹಿಡಿಯಲ್ಲ. ಒಂದು ಚಮಚದಷ್ಟು ಪುಡಿ ಸಕ್ಕರೆ, ಸಕ್ಕರೆನ ಪುಡಿ ಮಾಡಿ ಹಾಕ್ಕೋಬೇಕು. ಒಂದು ಚಮಚದಷ್ಟು ಚಾಟ್ ಮಸಾಲ, ಚಾಟ್ ಮಸಾಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಬಿಸಿಯಾಗಿದ್ದಾಗಲೇ ಕಲಿಸ್ಕೋಬೇಕು. ನಾವು ಇದನ್ನೆಲ್ಲ ಕರೆದ್ಬಿಟ್ಟು ಒಂದು ತಟ್ಟೆನಲ್ಲಿ ಇಟ್ಕೊಂಡಿರ್ತೀವಲ್ಲ, ಇದನ್ನು ಕೂಡ ಇದರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ತುಂಬಾ ರುಚಿಯಾಗಿರುತ್ತೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೂ ತುಂಬಾ ಬೇಗನೆ ಮುಗಿದೋಗ್ಬಿಡುತ್ತೆ. ಈ ಚಿವಡನ ನಾವೊಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಟರೆ ಸುಮಾರು ಒಂದು ತಿಂಗಳ ಕಾಲ ಉಪಯೋಗಿಸ್ಕೋಬೋದು. ಈ ಚಿವಡ ರೆಸಿಪಿ ನಿಮಗಿಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.